ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವ್ಲಾಗ್ ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೌಜು ನೋಡ್ಲಿಕ್ಕಂತ ಹೇಳಿ ಅವ್ರ ಪಪ್ಪ ಪುಣೆಯಿಂದ ಬಂದಿದ್ದರು. ಸೌಜುಗೆ ಏನೇನೆಲ್ಲ ತೊಗೊಂಡು ಬಂದಿದ್ದಾರೆ ಅಂತ ಅವ್ನಿಗೆ ಫುಲ್ ಎಕ್ಸೈಟ್ಮೆಂಟ್ ಇತ್ತು. ಅವನಿಗೆ ಚಾಕ್ಲೇಟ್ಸು ಏನೇನೋ ತೊಗೊಂಬಂದಿದ್ರು ಅವ್ರ ಪಪ್ಪ. ಒಂದೊಂದೇ ಅವನಿಗೆ ಕೊಡ್ತಾಯಿದ್ರು. ಬಟ್ಟೆ ಕಾಡಿಸಿ ಕಾಡಿಸಿ ಒಂದೊಂದೇ ಕೊಡ್ತಾಯಿದ್ರು. ಭಾಳ ದಿನ ಆಯ್ತಲ್ಲ ಫ್ರೆಂಡ್ಸ್ ಅವ್ನಿಗೆ ನೋಡಲಾರ್ದೆ, ಅದಕ್ಕೆ ಅಂತ ಹೇಳಿ ಅವರು ಬಂದಿದ್ದರು ಇವತ್ತು. ಇವಾಗ ನೋಡಿ ಫ್ರೆಂಡ್ಸ್, ಸೌಜು ಚಾಕ್ಲೇಟ್ಸ್ ಅಂತೂ ಸಿಕ್ಕಿದ್ದು. ಮುಂದೆ ಏನೇನು ಸಿಗ್ತಾವಂತ ತೋರಿಸ್ತೀನಿ. ನೆಕ್ಸ್ಟು ಬಾಕರ್ ವಡೆ ತೊಗೊಂಬಂದಿದ್ದಾರೆ, ಮಹಾರಾಷ್ಟ್ರ ಸ್ಪೆಷಲ್ ಆಗಿರುವಂತಹ. ಸೌಜುನ ಅದನ್ನು ತಿನ್ನೋದು ಬಿಟ್ಟು ಅದ್ರ ಜೊತೆ ಆಟ ಆಡ್ಕೋತ ಕೂತ್ಬಿಟ್ಟಿದ್ದ ಅವನು. ಹೇಗೆ ಒಗಿತಾ ಇದ್ದಾನೆ, ಒಗಿಬೇಡ ಅಂತಂದ್ರೆ ಅವನಿಗೆ ಬೇರೆ ಎಕ್ಸೈಟ್ಮೆಂಟೇ ಇತ್ತು. ಮತ್ತು ಏನೇನು ಡಬ್ಬ ಏನೇನು ತೆಗಿಯೋದು ಅಂದಿದ್ದು ಸೋನ್ ಪಾಪಡಿ, ಹೀಗೆ ಸ್ವೀಟ್ಸು, ಆಮೇಲೆ ಇದು ಕಾರ್ನ್ಫ್ಲೆಕ್ಸ್ದು, ಹೀಗೆ ಬೇರೆ ಬೇರೆ ಖಾರ ಏನೇನೋ ತಂದಿದ್ದರು ಅವನಿಗೆ ತಿನ್ನಲಿಕ್ಕೆ ಅಂತ ಹೇಳಿ. ಅವನು ತಿನ್ನೋದಕ್ಕಿಂತ ಅವ್ನು ತೊಗೊಂಡು ಗಾಡಿಗತೆ ಅವನು ಆಟ ಆಡ್ಲಿಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ. ಈಗ ನೋಡಿ ಫ್ರೆಂಡ್ಸ್ ಹೇಗೆ ಮಾಡ್ತಾ ಇದ್ದಾನೆ ಅಂತ ಹೇಳಿ. ಆಮೇಲೆ ತುಂಬ ದಿನದ ಆದಮೇಲೆ ನಮಗೆ ಮತ್ತು ಸೌಜುಗೆ ತುಂಬ ಫೇವ್ರೇಟ್ ಅಂದರೆ ಗಾರ್ಲಿಕ್ ಬ್ರೆಡ್ಡು, ಅದನ್ನು ಆರ್ಡ್ರ್ ಮಾಡಿದ್ರು. ಆ್ಯಕ್ಚುಲಿ ಜಾಸ್ತಿ ತಿನ್ನಬಾರ್ದು, ಮೈದಾದಲ್ಲಿ ಇರುತ್ತೆ, ಬಟ್ ಯಾವಾಗಲೂ ಒಂದು ಸಲ ನಡೆಯುತ್ತೆ ಅಂತ ಹೇಳಿ ಮಕ್ಕಳಿಗೆ ಕೊಡಬಾರ್ದು. ಆ್ಯಕ್ಚುಲಿ ಒಂದು ಪೀಸ್ ಅಷ್ಟೇ ನಾನು ಅವ್ನಿಗೆ ಕೊಟ್ಟಿದ್ದೆ ಸೌಜುಗೆ. ತುಂಬ ಸೂಪರಾಗಿತ್ತು. ಇವಾಗ ಫ್ರೆಂಡ್ಸ್ ಆಮೇಲೆ ರಾತ್ರಿ ಆಯಿತು. ಇವಾಗ ನಾನು ನೆಕ್ಸ್ಟ್ ಮಾರನೇ ದಿನ ಫಂಕ್ಷನ್ಗೆ ಹೋಗಬೇಕಾಗಿತ್ತು. ಏನಂತ ಹೇಳಿ, ಯಾವ ಫಂಕ್ಷನ್ ಅಂತ ಹೇಳ್ತೀನಿ ಫ್ರೆಂಡ್ಸ್ ನಿಮಗೆ. ಅದಕ್ಕೆ ರೆಡಿ ಆಗಲಿಕ್ಕಂತ ನನ್ನ ಸೀರೆನ ನಾನು ಐರನ್ ಮಾಡ್ಕೋತಾ ಇದ್ದೀನಿ ಇವಾಗ. ಇದು ಆ್ಯಕ್ಚುಲಿ ನಮ್ಮ ಮಮ್ಮಿದು ಸೀರೆ, ಅವ್ರ ಸೀರೆನ ನಾನು ಉಟ್ಕೋಬೇಕಂತ ಹೇಳಿ ಉಟ್ಕೋತಾ ಇದ್ದೀನಿ ಇವಾಗ. ಇದನ್ನು ಒಂದು ಸ್ವಲ್ಪ ಐರನ್ ಮಾಡ್ಕೋತೀನಿ ಫ್ರೆಂಡ್ಸ್. ಯಾವ ಫಂಕ್ಷನ್ಗೆ ಹೋಗ್ತಾ ಇದ್ದೀನಿ ಅಂತಂದರೆ, ನಮ್ಮದು ರಿಲೇಷನ್ನಲ್ಲಿ ನಾಳೆ ಬಳೆ ಇಟ್ಕೋ ಶಾಸ್ತ್ರ ಮಾಡ್ತಾರೆ, ಒಳಕಲ್ ಪೂಜೆ ಅದು ಎಲ್ಲ ಇದೆ, ಅಲ್ಲಿ ನಮಗೆ ಹೇಳಿದ್ದಾರೆ. ಅದಕ್ಕೆ ನಾನು ಅಲ್ಲಿ ಹೋಗಬೇಕಂತ ಹೇಳಿ ರೆಡಿ ಆಗ್ತಾಯಿದ್ದೆ. ಸೌಜು ಮಲ್ಕೊಂಡಿದ್ದ. ಅವ್ನು ಮಲ್ಕೊ ಎಚ್ಚರ ಇದ್ದಂತಂತಂದರೆ ನನಗೆ ಏನೂ ಮಾಡಿಸೇ ಕೊಡೋಂಗಿಲ್ಲ ಅಲ್ಲ, ಗೊತ್ತಲ್ಲ ಫ್ರೆಂಡ್ಸ್ ನಿಮಗೆ. ಅದಕ್ಕೆ ರಾತ್ರಿ ಹನ್ನೊಂದು ಹನ್ನೊಂದುವರೆ ಆಗಿತ್ತು. ಆವಾಗ ಇದನ್ನು ನಾನು ಇಸ್ತ್ರಿ ಮಾಡ್ಲಿಕ್ಕೆ ತೆಗ್ದಿದ್ದೀನಿ. ಅವ್ನು ಎದ್ಬಿಟ್ನಂತಂದರೆ ಎಲ್ಲನೂ ಕಿತ್ತಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾನೆ. ಸುಮ್ಮನೆ ಇಸ್ತ್ರಿ ಅದು ಅವ್ನ ಮುಂದೆ ನಾನು ಯಾವಾಗಲೂ ಯೂಶ್ವಲಾಗಿ ಮಾಡ್ಲಿಕ್ಕೆ ಹೋಗೋದಿಲ್ಲ. ಯಾರಾದರೂ ಅವ್ನು ನೋಡ್ಲಿಕ್ಕಂತೂ ಇದ್ದರೆ, ಅವನ ಜೊತೆ ಆಟ ಆಡೋ ಇದ್ದರೆ ಅವಾಗಷ್ಟೇ ನಾನು ಮಾಡ್ಲಿಕ್ಕೆ ಹೋಗ್ತೀನಿ. ಇಲ್ಲಾಂದರೆ ಅವ್ನು ಏನು ಮಾಡಿಬಿಡ್ತಾನೆ, ಹಾಸಿಗೆ ಅದ್ರ ಮೇಲೆ ಹಾಸಿ ಅದ್ರ ಮೇಲೆ ಕೂತ್ಬಿಡ್ತಾನೆ, ಸೀರೆ ಇಡಲಿಕ್ಕೆ ಬಿಡೋಂಗಿಲ್ಲ ಫ್ರೆಂಡ್ಸ್, ಹೀಗೆ ಮಾಡ್ತಾನೆ. ಇವಾಗ ನೆಕ್ಸ್ಟು ಮಾರನೇ ದಿನ ಫ್ರೆಂಡ್ಸ್, ಇದು ಬೆಳಗ್ಗೆ ಒಂದು ಲೆವೆನ್ ತರ್ಟಿ ಟ್ವೆಲ್ವ್ ಹೊತ್ತು ಆಗಿತ್ತು ಫ್ರೆಂಡ್ಸ್. ಇವಾಗ ನಾವು ಮನೆ ನಮ್ಮ ಮನೆಯವ್ರು ಬರ್ತಾನೆ ಅಂತ ಹೇಳಿದರು, ಅದಕ್ಕೆ ಇಲ್ಲಿ ವೇಟ್ ಮಾಡ್ತಾ ಇದ್ದೆ ಅವ್ರ ಮನೆಗೆ ಹೋಗಬೇಕಂತ ಹೇಳಿ. ಅವರು ಬೈಕ್ ತೊಗೊಂಡು ಆಮೇಲೆ ಬರ್ತೀನಿ ಅಂತಂದಿದ್ರು. ಇವಾಗ ನೋಡಿ ಫ್ರೆಂಡ್ಸ್ ಅಲ್ಲಿ ಬಂದಿದ್ದೀವಿ. ಆರವನು ಹೈದ್ರಾಬಾದಿಂದ ಬಂದಿದ್ದಾನೆ. ಇವಾಗ ನೋಡಿ ಫ್ರೆಂಡ್ಸ್, ಸೌಜುನು ಅವನ ಜೊತೆ ಆಟ ಆಡ್ತಾ ಇದ್ದ. ಹೀಗೆ ಇವನು ಆರ ಒಂದು ನಮ್ದು ನಾದ್ನಿ ಮಗ ಆಗಬೇಕು. ಅವನು ಸೌಜು ತುಂಬ ಕ್ಲೋಸ್. ಅವ್ನು ಬಿಟ್ಟು ಇವಂಗೆ ಇರೋಕ್ಕಾಗೋದಿಲ್ಲ, ಇವ್ನು ಬಿಟ್ಟು ಅವ್ನಿಗೆ ಇರೋಕ್ಕಾಗಲ್ಲ, ಅಷ್ಟು ಕ್ಲೋಸ್ ಇದ್ದಾರೆ ಅವರು, ಫ್ರೆಂಡ್ಸ್ ಅಂತಲೇ ಇಬ್ಬರು. ಇವಾಗ ಒಂದು ಸ್ವಲ್ಪ ಸೆಲ್ಫಿ ತಗೋಬೇಕಂತ ಇದ್ವಿ, ಬಟ್ ಬಿಸಿಲು ತುಂಬಾ ಸ್ಟಾರ್ಟಾಗಿ ಇವಾಗಲೇ ಫೆಬ್ರವರಿ ಅಂತಂತಂದು ತುಂಬಾ ಬಿಸಿಲು ಬಿಜಾಪುರ್ನಲ್ಲಿ ತುಂಬಾ ಸಿಕ್ಕಾಪಟ್ಟೆ ಬಿಸಿಲು ಜಾಸ್ತಿ ಆಗಿಬಿಟ್ಟಿದೆ ಫ್ರೆಂಡ್ಸ್. ಇವಾಗ ಮುಖಕ್ಕೆ ಹೊಡೆದಂಗೆ ಇತ್ತು ಬಿಸಿಲು. ಅದು ಸೆಲ್ಫಿನ ಮುಂದ್ಗಡೆ ಹೋಗಿ ತಗೊಂಡ್ರೆ ಆಯಿತು ಅಂತ ಹೇಳಿ ನಾವು ಹೋಗ್ತಾ ಇದ್ವಿ. ನೋಡಿ ಫ್ರೆಂಡ್ಸ್, ಎಷ್ಟು ಬಿಸಿಲಿದೆ. ಹನ್ನೆರಡುವರೆ ಹೊತ್ತು ಆಗಿತ್ತು, ಅಷ್ಟೊತ್ತಿಗೆ ಬಿಸಿಲು ಸ್ಟಾರ್ಟ್ ಆಗಿಬಿಟ್ಟಿತ್ತು. ಇವಾಗ ಮುತ್ತೈತನಕ್ಕೆ ಕೂತಿದ್ದಾರೆ ಫ್ರೆಂಡ್ಸ್. ಇಲ್ಲಿ ಹನ್ನೊಂದು ಜನ ಮುತ್ತೈತನವ್ರಿಗೆ ಮಾಡಿದ್ದಾರೆ. ಅದರಲ್ಲಿ ಅತ್ತೆನೂ ಕೂತಿದ್ರು. ಆಮೇಲೆ ಇಲ್ಲಿ ಒಳಕಲ್ ಪೂಜೆ ಮತ್ತು ಅದು ಬೀಸು ಕಲ್ಲದು ಏನು ಸಂಪ್ರದಾಯ ಇದೆಲ್ಲ ಅವೆಲ್ಲ ಮಾಡ್ತಾರೆ ಫ್ರೆಂಡ್ಸ್. ಇದು ಉತ್ತರ ಕರ್ನಾಟಕ ಸ್ಪೆಷಲ್ ಅಂತಲೇ ಹೇಳ್ಬೋದು. ಅವ್ರು ಹೇಗೆ ಹೇಗೆ ಮಾಡ್ತಾರೆ ಅಂತ ಹೇಳಿ ನಿಮಗೆ ತೋರಿಸ್ತೇನೆ. ಒಂದು ಒಳ್ಳೆ ಒಂದು ಹಾಡು ಮುಖಾಂತರ ಅವರು ಸ್ಟಾರ್ಟ್ ಮಾಡ್ತಾರೆ, ಎಲ್ಲನೂ ಒಂಥರ ವಿಶೇಷವಾಗಿರುತ್ತೆ. ಅದನ್ನೆಲ್ಲ ನಿಮ್ಮ ಜೊತೆ ಹಂಚ್ಕೋಬೇಕಂತ ಹೇಳಿ ನಾನು ತೋರಿಸ್ತಾ ಇದ್ದೀನಿ ಇವಾಗ ನಿಮಗೆ. ಇವಾಗ ಹನ್ನೊಂದು ಮನೆ ಮುತ್ತೈದೆಯರಿಗೂ ಕೂಡಿಸಿದ್ದಾರೆ ಪೂಜೆಗೆ, ಎಲ್ಲರೂ ಸಿದ್ಧತೆ ನಡೆಸಿದ್ದಾರೆ. ಆಲ್ಮೋಸ್ಟ್ ಆಗಿದೆ, ಇವಾಗ ಸ್ಟಾರ್ಟ್ ಆಗ್ತಾಯಿದೆ ನೋಡಿ ಫ್ರೆಂಡ್ಸ್. ಇವಾಗ ಹಾಡು ಹಾಡಲಿಕ್ಕೂ ಸ್ಟಾರ್ಟ್ ಮಾಡಿದ್ದಾರೆ. ಇವಾಗ ಅವರು ಅಜ್ಜಿ, ಒಬ್ಬರು ಅಜ್ಜಿ ತುಂಬ ಚೆನ್ನಾಗಿ ಹಾಡನ್ನ ಸ್ಟಾರ್ಟ್ ಮಾಡಿದರು. ಇವಾಗ ಸ್ಟಾರ್ಟ್ ಮಾಡಿದ್ದಾರೆ ಫ್ರೆಂಡ್ಸ್.
ಹಾರ ತೆಗೀರಿ ಹಾರ. ಹಾ ಹಾ ಕೊಟ್ರಿ, ಹೊಡಿರಿ. ಸ್ವಲ್ಪ ಹಾಕ್ರಿ ಸ್ವಲ್ಪ.
ಸಾಲನಿ ಮ್ಯಾಡಿಗಿ ಹೊರೆ ನಾಕನ ಕರೆಯರೆ ನವ ಇದು ಮಂಗಳಾರತಿ ಮಾಡಕ್ ಮಾಡ್ರಿ. ಸಾಲನಿ ಮ್ಯಾಡಿಗಿ ಯಾರನ್ನ ಜೋರೇನ ಗೋಧಿಯ ಬಿಸಾಕ.
ಸಾಕಲ್ರಿ ಅಕ್ಕೋರ, ಸಾಕ್ರಿ ಸಾಕ್ರಿ ಹಾ, ಏನ್ ಇದು ತಗೋರಿ.
ತಗೋತಾರ ಇನ್ನ ಮಂಗಳಾರತಿ ಮಾಡ್ಬೇಕಲ್ರಿ.
ಅಯ್ಯ, ಇದನ್ನ
ಅದನ್ನ ಇನ್ನ ಮಂಗಳಾರತಿ ಮಾಡಕ್ ಇದನ್ನ ಅಲ್ರಿ, ಇದನ್ನ ಬೇಸ್ರಿ. ಯವ್ವ, ಇನ್ನ ಮಂಗಳಾರತಿ ಮಾಡು.
ಮಂಗಳಾರತಿ ಅಲ್ರಿ, ಎಲ್ಲ ಎರಡು ಕೂಡ ಒಮ್ಮೆ ಮಾಡ್ತಾರ ಮಂಗಳಾರತಿ ಬೀಸಿಂದ ಅದು.
ಎರಡು ಕೂಡ ನೀವು
ಏ, ಅವ್ರ್ ಜೋಡಿ ಯಾರು ಹಾಡ್ರಿ ಒಬ್ರು. ಏ ಸುಳ್ಳಲ್ಲಿ ಹಾಡ ಹಾಡಕಿನ್ ಜೊತೆಗೆ ಹಾಡ ಹಾಡ.
ಬೆಳಗಿರೆ
ಸುಯಿ ಸುವಾಲೆ.
ಹಾಕ್ರ ಮುಖ.
ದಮ್ಮ ತಗೊಂಡಿದ್ದಕ್ಕಿಗೆ ದಮ್ಮ ತಗೊ ಹಾಡ್ತಾಳ, ಎಂತ ಹಾಡ್ತಾಳ.
ಮ ಏನ ದಮ್ ಬರಾಕತ್ತದ.
ಈ ಕಡೆ ಬಳೆ ಇಟ್ಕೊಳ್ಳೋ ಶಾಸ್ತ್ರನೂ ಸೈಮಲ್ಟೇನಿಯಸ್ಲಿ ನಡೀತಾ ಇತ್ತು. ಬಳೆ ಇಟ್ಕೊಳ್ಳೋದ್ರೂ ತುಂಬ ರಶ್ ಇತ್ತು ಫ್ರೆಂಡ್ಸ್. ಇವಾಗ ಇಟ್ಕೋಬೇಕಂತ ನಾನು ಹೋಗಿದ್ದೆ, ಬಟ್ ಇಟ್ಕೊಳ್ಳಿಕ್ಕಾಗಲಿಲ್ಲ, ಭಾಳ ರಶ್ ಇತ್ತು ಅಂತ ಹೇಳಿ ಬೇಡ ಅಂತೇಳಿ ಒಂದು ಸ್ವಲ್ಪ ಸೆಲ್ಫಿ ತಗೋಬೇಕು ಅಂತ ಹೇಳಿ ತಕ್ಕೋತಾ ಇದ್ದೆ. ಸೌಜು ಅವರು ಅತ್ತೆ ಬಂದಿದ್ದರು, ಅತ್ತೆ ಜೊತೆ ಬ್ಯುಸಿ ಆಗಿಬಿಟ್ಟಿದ್ದ ಸೌಜು. ಹೈದ್ರಾಬಾದಿಂದ ಶ್ವೇತಕ್ಕ ಬಂದಿದ್ರಲ್ಲ, ಅವನು ಎತ್ಕೋಬೇಕಂತ ಭಾಳ ಮಾಡ್ತಾಯಿದ್ರು. ಆದರೆ ಅವನಿಗೆ ಇವಾಗ ಹನ್ನೆರಡುವರೆ ಅಂತ ನಿದ್ದೆ ಟೈಮಲ್ಲ, ಯಾವಾಗಲೂ ಯೂಶ್ವಲಾಗಿ ಸೌಜುಂದು ಅವನಿಗೆ ನಿದ್ದೆ ಬಂದುಬಿಟ್ಟಿತ್ತು ಫುಲ್ಲು. ಅದಕ್ಕೆ ಅವನು ಯಾವುದೇ ರೀತಿಯಿಂದನೇ ಅವ್ರಿಗೆ ರಿಯಾಕ್ಟ್ ಮಾಡ್ತದೆ. ಯಾವ ಯೂಶ್ವಲಾಗಿ ಈ ಥರ ಅವನಿಗೆ ಮಾಡಿದರೆ ಅವನು ಯೂಶ್ವಲಾಗಿ ನಗ್ತಿದ್ದ ಸೌಜು. ಆದರೆ ಇವಾಗ ನಗ್ತಾನೆ ಇದ್ದಿದ್ದಿಲ್ಲ ಅವನು. ಶ್ವೇತಕ್ಕ ಎಷ್ಟು ಅವ್ನಿಗೆ ಟ್ರೈ ಮಾಡಿದ್ರು ಆಟ ಆಡಿಸ್ಲಿಕ್ಕೆ, ಆ ಥರ ಈ ಥರ ಮಾಡ್ತಾಯಿದ್ರು. ಇವಾಗ ನೋಡಿ ಆರವ್ನ ಆಟ ಆಡಿಸು ಅಂತ ಹೇಳ್ತಾರೆ, ಅವನು ಮೊಬೈಲ್ ತೊಗೊಂಡು ಕೂತ್ಬಿಟ್ಟಿದ್ದ, ಬ್ಯುಸಿ ಆಗಿಬಿಟ್ಟಿದ್ದ. ಅವನು ಆಟನೇ ಆಡ್ತಾಯಿಲ್ಲ, ನಾನೇನು ಮಾಡಲಿ ಅಂತ ಹೇಳಿ ಆರವ್ ಅಂತಿದ್ದ. ಬಟ್ ಅವ್ನಿಗೆ ಅಳು ಬಂದಿತ್ತು, ಒಂದು ಸ್ವಲ್ಪ ನಿದ್ದೆ ಟೈಮಲ್ಲ ಫ್ರೆಂಡ್ಸ್ ಇವಾಗ, ಅದಕ್ಕೆ ಅವ್ನಿಗೆ ಮೂಡ್ ಒಂದು ಸ್ವಲ್ಪ ಆಫ್ ಆಗಿಬಿಟ್ಟಿತ್ತು ಸೌಜುಂದು. ಇವಾಗ ನೋಡಿ ಫ್ರೆಂಡ್ಸ್, ಎಲ್ಲ ನಾವು ಫ್ಯಾಮ್ಲಿ ಮೆಂಬರ್ಸ್ ಎಲ್ಲ ಹಾಗೆ ಹೀಗೆ ಅಂತ ಒಂದು ಸ್ವಲ್ಪ ಮಾತಾಡ್ಕೋತಾ ಕೂತಿದ್ವಿ. ಯಾಕಂದರೆ ತುಂಬಾ ಬ್ಯುಸಿ ಇತ್ತು, ಕೆಳಗಡೆ ಬಳೆ ಇಟ್ಕೊಳ್ಳೋದೆಲ್ಲ ಕಾರ್ಯಕ್ರಮ ನಡೀತಾ ಇತ್ತು ಹಾಗೆ ಹೀಗೆ ಅಂತ ಹೇಳಿ. ಇವಾಗ ಇವಳೇ ಮದುವೆ ಹೆಣ್ಣು ಸೌಮ್ಯ ಅಂತ ಹೇಳಿ ಅವಳಂತ ಇದ್ಲು. ಫೋ ಫೋಟೋಗೆಲ್ಲ ಪೋಸ್ ಕೊಟ್ಟು ಕಣ್ಣೆಲ್ಲನೂ ಒಂಥರ ಆಗ್ತಾಯಿದೆ ಅಂತಂತ ಅಂತ ಇದ್ಲು. ಇವಾಗ ನೋಡಿ ಫ್ರೆಂಡ್ಸ್, ಅವ್ರ ಫ್ರೆಂಡ್ಸ್ ಇವೆಲ್ಲ ಅವ್ರ ಜೊತೆ ಎಲ್ಲ ಸೆಲ್ಫಿ ತಗೋತಾ ಇದ್ವಿ ನಾವು. ಇವಾಗ ಎಲ್ಲ ಸೆಲ್ಫಿ ಅದು ತಗೊಂಡ್ವಿ.
Smeeta के फैंस, Smeeta के फैंस शोभा दीदी के शादी में। तो हमने चूड़ियां पहन लिया है।
ಆಮೇಲೆ ಶ್ವೇತಕ್ಕನು ಒಂದು ಸ್ವಲ್ಪ ಇನ್ನೂ ಸೆಲ್ಫಿ ತೆಗಿಬೇಕಂತ ಹೇಳಿ ತಗೋತಾ ಇದ್ವಿ. ಹಾಗೆ ಹೀಗೆ ಅಂತ ಅವ್ರ ಫ್ರೆಂಡ್ಸ್ ಅಂತೂ ಎಲ್ಲನೂ ಬಂದಿದ್ದರು. ತುಂಬ ಕಳೆ ಹಾಕಿಬಿಟ್ಟಿತ್ತು ಎಲ್ಲನೂ. ಆ್ಯಕ್ಚುಲಿ ಹಳದಿ ಕಾರ್ಯಕ್ರಮ ಮುಗಿದಿತ್ತು, ಬೆಳಗ್ಗೆನೇ ಹಳದಿ ಕಾರ್ಯಕ್ರಮ ಮುಗಿಸಿದ್ರು. ನಾವು ಒಂದು ಸ್ವಲ್ಪ ಲೇಟಾಗಿ ಅಂತಂದರೆ ಅಲ್ಲಿ ಟ್ವೆಲ್ವಕ್ಕಂತ ಹೋದ್ವಲ್ಲ ಫ್ರೆಂಡ್ಸ್, ಅವು ಹಳದಿ ಕಾರ್ಯಕ್ರಮನೂ ಆಲ್ರೆಡಿ ಮುಗಿದ್ಬಿಟ್ಟಿತ್ತು. ಅದನ್ನು ನಿಮ್ಮ ಕಡೆ ಶೇರ್ ಮಾಡ್ಲಿಕ್ಕೆ ಆಗಲಿಲ್ಲ ನನಗೆ. ಹಳದಿ ಕಾರ್ಯಕ್ರಮ ಆಲ್ರೆಡಿ ಮುಗಿದಾದ್ಮೇಲೆ ಇದು ಬ ಬಳೆ ಇಟ್ಕೊಳ್ಳೋದೆಲ್ಲ ಶಾಸ್ತ್ರ ನಡೆದಿತ್ತು. ಇವರೆಲ್ಲ ಫ್ರೆಂಡ್ಸ್ ಜೊತೆ ಇದ್ನ ಅವ್ರಿಗೊಂದು ಸ್ವಲ್ಪ ಸೆಲ್ಫಿ ಹಾಗೆ ಹೀಗೆ ಅಂತ ನಾವು ಫೋಟೋಸ್ ಎಲ್ಲ ಕ್ಲಿಕ್ ಮಾಡ್ಕೋತಾ ಇದ್ವಿ. ಅಷ್ಟೊತ್ತಿಗೆ ನಮ್ಮ ಸೌಜು ಪಪ್ಪನ ಕಡೆ ಇದ್ದ. ಅಷ್ಟೊತ್ತಿಗೆ ಆದಮೇಲೆ ಬಂದ. ಅವ್ನಿಗೆ ಯಾಕೋ ನಿದ್ದೆ ಟೈಮೆಲ್ಲ ಮಲ್ಕೊಳ್ಳುವಾಗಿದ್ದ, ಈ ಕಡೆ ಕಿರಿಕಿರಿನೂ ಮಾಡ್ತಾ ಇದ್ದ. ಏನು ಮಾಡೋದು, ಒಂದು ಚೇರ್ನಲ್ಲಿ ಒಂದು ಕೂಡಿಸಿದ್ವಿ. ಒಂದೇ ಒಂದು ಸೆಲ್ಫಿ ತಕೊಂಬ ಸೌಜು ಅಂತಂದರೆ ನೋಡು ಅವ್ನ ಮುಖ ಎಲ್ಲ ಹೇಗೆ ಮಾಡ್ತಾ ಇದ್ದಾನೆ ನೋಡಿ ಫ್ರೆಂಡ್ಸ್, ನೋಡಿ ಹೇಗೆ ಮಾಡ್ತಾ ಇದ್ದಾನೆ. ಮುಖ ಎಲ್ಲ ಫುಲ್ಲೆಲ್ಲ ಸಣ್ಣ ಆಗಿಬಿಟ್ಟಿತ್ತು. ನಿದ್ದೆ ಅಂತೂ ಭರ್ಪೂರ್ ಬಿದ್ದೆ, ಬಟ್ ಮಲ್ಕೊ ಅಂದರೆ ಮಲ್ಕೋತಾ ಇದ್ದಿದ್ದಿಲ್ಲ. ಹಾಗೆ ಹೀಗೆ ಅಂತ ಹೇಳಿ ಹುಡುಗರ ಹತ್ರ ಎಲ್ಲ ಅವನಿಗೆಲ್ಲ ಮಾತಾಡಿಸ್ತಾ ಇದ್ದರು, ಹಾಗೆ ಹೀಗೆ ಮಾಡ್ತಾಯಿದ್ರು. ಬಟ್ ಅವ್ನಿಗೆ ಆಟ ಆಡ್ಲಿಕ್ಕೂ ಮನಸ್ಸಿದ್ದಿದ್ದಿಲ್ಲ, ಈ ಕಡೆ ಮಲ್ಕೋತನೂ ಇದ್ದಿದ್ದಿಲ್ಲ. ಇವಾಗ ಸೆಲ್ಫಿ ಒಂದು ಸ್ವಲ್ಪ ಎಲ್ಲರೂ ಹಾಗೆ ಹೀಗೆ ಅಂತ ಫೋಟೋಸ್ ಎಲ್ಲ ಪೋಸ್ ಕೊಟ್ವಿ ನಾವು ಎಲ್ಲರೂ. ಹುಡುಗರಿಗೆಲ್ಲ ಫುಲ್ಲೆಲ್ಲ ಖುಷಿ ಖುಷಿ ಬಳೆ ಇಟ್ಕೊಂಡು ಎಲ್ಲ ಕಾರ್ಯಕ್ರಮ ಹಾಗೆ ನಡೀತಾನೆ ಇತ್ತು. ಇವಾಗ ಒಂದು ಸ್ವಲ್ಪ ಬಿಡುವು ಇದೆ ಅಂತ ಹೇಳಿ ನಾನು ನೋಡಿದೆ, ಬಟ್ ಇವಾಗಲೂ ಹಾಗೆ ಇತ್ತು, ರಶ್ಶನೇ ಇತ್ತು. ಹಾಗೆ ಒಂದು ಸ್ವಲ್ಪ ಬಳೆ ತಗೊಂಡು ನಾನು ಆಮೇಲೆ ಊಟಕ್ಕೆ ಜಾಯಿನ್ ಆದ್ವಿ. ಇವಾಗ ಊಟದಲ್ಲಿ ಎಲ್ಲರೂ ಕೂತಿದ್ದರು, ಎಲ್ಲರೂ ಭರ್ಪೂರ್ ಜನನೂ ಹೇಳಿದರು ಬಳೆ ಇಟ್ಕೋ ಶಾಸ್ತ್ರಗಳನ್ನ. ಇವಾಗ ಊಟ ಮಾಡಬೇಕಂತ ಹೇಳಿ ಮದುಮಗಳ ಜೊತೆ <laughs> ನಾವು ಊಟ ಮಾಡಬೇಕಂತ ಮಾಡ್ತಾಯಿದ್ವಿ. ಮದುವೆ ಎಲ್ಲ ನಾಳೆನೇ ಇತ್ತು. ಇದು ಹಿಂದಿನ ದಿನದ ಫಂಕ್ಷನ್ ಎಲ್ಲ ಅವಾಗಿಂದಿದ್ದು. ಆ್ಯಕ್ಚುಲಿ ನಾವು ಒಂದು ಸ್ವಲ್ಪ ಲೇಟ್ ನಮ್ಮ ಲಾಗನ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದು ಆ್ಯಕ್ಚುಲಿ ಫೆಬ್ರವರಿ ಎರಡನೇ ತಾರೀಕಿದ್ದಿದ್ದು ಕಾರ್ಯಕ್ರಮ ಇತ್ತು. ಫೆಬ್ರವರಿ ಮೂರಕ್ಕೆ ಮದುವೆ ಇತ್ತು. ಬಟ್ ನಮ್ಮ ಲಾಗ್ ಒಂದು ಸ್ವಲ್ಪ ಲೇಟಾಗಿ ಬರ್ತಾಯಿದೆ. ಇವಾಗ ನಮ್ಮ ನೈತಿಕ್ಕು ಅವ್ರ ಮಾಮಗೆ ಹೋಳಿಗೆ ಖಾಲಿ ಆಗಿದೆ ಮಾಮ ಅಂತ ಹೇಳಿ ಅಂತ ಇದ್ದ. ಹೋಳಿಗೆ ಬರೋಷ್ಟರಲ್ಲೇ ಹೋಳಿಗೆ ಖಾಲಿ ಆಗಿದ್ದು ಫ್ರೆಂಡ್ಸ್. ಅದಕ್ಕೆ ನಾವು ಬರೀ ಹಾಲು ಇಷ್ಟ ಹಾಕೊಂಡು ಆಮೇಲೆ ನೆಕ್ಸ್ಟು ಬಿಸಿ ಹೋಳಿಗೆ ತರ್ತಾರೆ ಅಂತ ಹೇಳಿ ಹೇಳ್ತಾ ಇದ್ರು. ಇದಕ್ಕೆ ತುಪ್ಪ ಮತ್ತು ಹಾಲು ಹಾಕ್ಕೊಂಡು ಬಟ್ಲಲ್ಲಿ ನಾವು ಹೋದ್ವಿ. ಆಮೇಲೆ ಹೋಳಿಗೆ ಮಾಡಿಸಿದ್ರು ಸಿಹಿ ಅಂತ. ಹೋಳಿಗೆ ಹೋಳಿಗೆ ಅಂತೂ ಸೂಪರಾಗಿದ್ದು, ತುಂಬಾ ಸೂಪರಾಗಿ ಮಾಡಿದರು. ಆಮೇಲೆ ಒಂದು ಸ್ವಲ್ಪ ಚಪಾತಿ ಇವಾಗ ಏನೇನು ಮಾಡಿದ್ದಾರೆ ಅಂತ ಹಾಕೋತಾ ಇದ್ದೀನಿ ಫ್ರೆಂಡ್ಸ್ ನಾನು. ಒಂದು ಸ್ವಲ್ಪ ಹಾಲು, ಒಂದು ಸ್ವಲ್ಪ ತುಪ್ಪ, ಆಮೇಲೆ ಹೋಳಿಗೆ ಕಲಾಸಾಗಿದ್ದರು ಆಮೇಲೆ ತಿಂದರೆ ಆಯಿತು ಅಂತ ಹೇಳಿ ನಾನು ಫಸ್ಟಿಗೆ ಚಪಾತಿಯನ್ನು ಆ್ಯಕ್ಚುಲಿ ಸ್ವೀಟೇ ಫಸ್ಟಿಗೆ ತಿನ್ನಬೇಕಾಗಿತ್ತು, ಆದರೆ ಹೋಳಿಗೆ ಅಂದರೆ ಮಾಡ್ತಾಯಿದ್ರು ಇನ್ನು ಅದಕ್ಕೆ ಬಿಸಿ ಬರ್ತವೆ ಅಂತ ಹೇಳಿದಾದಮೇಲೆ ನಾವು ಚಪಾತಿನ ಹಾಕ್ಕೊಂಡ್ರೆ ಆಯಿತು ಅಂತ ಹೇಳಿ ಚಪಾತಿ ಮಾಡಿ ಇವಾಗ ಹಾಕೋತಾ ಇದ್ದೀನಿ. ಆಮೇಲೆ ಉತ್ತರ ಕರ್ನಾಟಕದ ಸ್ಪೆಷಲ್ಲು ಸಜ್ಜೆ ರೊಟ್ಟೆ, ಇದು ಬದನೆಕಾಯಿ ಪಲ್ಯ ಇದೆ ನೋಡಿ ಫ್ರೆಂಡ್ಸ್. ಬದನೆಕಾಯಿ ಪಲ್ಯ ಸೂಪರಾಗಿತ್ತು. ಆಮೇಲೆ ಒಂದು ಸ್ವಲ್ಪ ಉಪ್ಪಿನಕಾಯಿ, ಇದು ಕಾಳು ಪಲ್ಯ, ಉಸುಳಿ ಕಾಳು ಅಂತಾರಲ್ಲ ಅದು ಪಲ್ಯ, ತುಂಬ ಟೇಸ್ಟಾಗಿತ್ತು ಊಟ. ಇವಾಗ ಒಂದು ಸ್ವಲ್ಪ ಉಪ್ಪಿನಕಾಯಿ ಮೇಲ್ಗಡೆ ಹಾಕೋತಾ ಇದ್ದೀನಿ ನಾನು. ಇದ್ರ ಜೊತೆ ಮಸಾಲೆ ರೈಸು ಮತ್ತು ಸಾರು ಅದ್ರ ಜೊತೆ ಕಾಂಬಿನೇಷನನ್ನು ಮಾಡಿದರು. ಈಗ ನೋಡಿ ಫ್ರೆಂಡ್ಸ್, ಇದನ್ನು ತೋರಿಸ್ತಾ ಇದ್ದೀನಿ. ಆದರೆ ಹೋಳಿಗೆ ತ ಹಾಕ್ಕೊಂಡು ತೋರಿಸ್ಬೇಕಂತಂತಂದರೆ ಅದು ಆಮೇಲೆ ಲೇಟಾಗಿ ಬಂದು ಇವಾಗ ನೋಡಿ ಫ್ರೆಂಡ್ಸ್, ಇವಾಗ ಹೋಳಿಗೆ ಹಾಕಿದ್ರು. ಹೋಳಿಗೆ ಅಂತೂ ಮೆತ್ತಗೆ ತುಂಬ ಸೂಪರಾಗಿ ಬಂದಿದ್ದು. ಸೌಜು ಮಲ್ಕೊಂಡಿದ್ದ ಫ್ರೆಂಡ್ಸ್, ಅವನು ಪಪ್ಪನ ಕಡೆಯಿಂದ ಮಲ್ಕೊಂಡಿದ್ದ. ಅದಕ್ಕೆ ನಾನು ಇವಾಂತಾಗೆ ಒಂದು ಸ್ವಲ್ಪ ಊಟ ಮಾಡ್ಕೊಂಡ್ಬಿಟ್ಟು ಆಮೇಲೆ ಅವನಿಗೆ ಮಾಡಿಸ್ಬೇಕಂತ ಹೇಳಿ ನಾನು ಇವಾಗ ಊಟದಲ್ಲಿ ಜಾಯಿನ್ ಆಗ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಈ ನಿಮಗೆ ತೋರಿಸ್ತಾ ಇದ್ದೀನಿ ಏನೇನು ವಿಶೇಷ ಇದೆ ಅಡುಗೆ ಅಂತ ಹೇಳಿ. ಉತ್ತರ ಕರ್ನಾಟಕ ಸ್ಪೆಷಲ್ ಅಂತಂದರೆ ಸಜ್ಜೆ ರೊಟ್ಟೆ, ಆಮೇಲೆ ಬದ್ನೆಕಾಯಿ ಪಲ್ಯ, ಹೋಳಿಗೆ ಮೆತ್ತಗನ ಸೂಪರಾಗಿದ್ದು. ಹೀಗೆ ನಾವು ಎಲ್ಲರೂ ಮನೆ ಮಂದಿ ಎಲ್ಲ ಮಾಡಿ ಮಾತಾಡ್ಕೋತಾ ಹಾಗೆ ಹೀಗೆ ಫಂಕ್ಷನೆಲ್ಲ ಎಂಜಾಯ್ ಮಾಡ್ಕೋತಾ ಇದ್ವಿ. ನೆಕ್ಸ್ಟು ಏನೇನು ಮದುವೆ ಫಂಕ್ಷನ್ಸ್ ಎಲ್ಲ ನಾನು ನಿಮಗೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ನನ್ನ ವ್ಲಾಗ್ನಲ್ಲಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಬೇಗ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Bye friends.